ಬಿಗ್‌ಬಾಸ್ ವಿಚಾರದಲ್ಲಿ ಮೈಲೇಜ್ ತೆಗೆದುಕೊಂಡ್ರ ಡಿಕೆಶಿ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. Because D C M D K Shivakumar ನಡೆಗೆ ಸ್ವಪಕ್ಷದವರೇ ಗರಂ ಆಗಿದ್ದಾರೆ. ರೂಲ್ಸ್ ಉಲ್ಲಂಘನೆ ನೆಪದಲ್ಲಿ ಬಿಗ್‌ಬಾಸ್ ಬಂದಾಗಿತ್ತು, ಕಾನೂನು ಸಮರ ಕೂಡ ನಡೆಸಿತು. ಹೈಡ್ರಾಮಾ ಆದ್ರೂ ಕೂಡ ಓಪನ್ ಆಗಲಿಲ್ಲ ಜಾಲಿಡೇಸ್ ಗೇಟ್. ಆದ್ರೆ ಡಿಕೆಶಿ ಎಂಟ್ರಿ ಆದ ಬೆನ್ನಲ್ಲೇ ಬಿಗ್‌ಬಾಸ್ ಮನೆ ರಿಓಪನ್ ಆಗುತ್ತೆ. ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಮಾಹಿತಿಯನ್ನು ಕೂಡ ನೀಡದೇನೆ ಓಪನ್ ಆಗಿದೆ. ರಾತ್ರೋರಾತ್ರಿ ಡಿಕೆಶಿ ಮಧ್ಯಪ್ರವೇಶ ಮಾಡಿದ್ದಕ್ಕೆ ಗರಂ ಆಗಿದ್ದಾರೆ ಸ್ವಪಕ್ಷೀಯದವರೇ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಯತ್ತ ಸಂಸ್ಥೆ ನಿರ್ಧಾರದ ಮೇಲೆ ಪರಿಣಾಮ ಬೀರತ್ತೆ. ಬೆಂಗಳೂರು ದಕ್ಷಿಣ ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ ಬೇಸರವನ್ನ ಹೊರಹಾಕ್ತಿದ್ದಾರೆ. ತಪ್ಪನ್ನ ಸರಿಪಡಿಸಿಕೊಳ್ಳೋವರೆಗೂ ಕೂಡ ಅವಕಾಶ ನೀಡಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇನ್ನು ವರದಿಯನ್ನ ತರಿಸ್ಕೊಳ್ತೇನೆ ಅಂತ ಗೃಹ ಸಚಿವ ಪರಮೇಶ್ವರ್ ಕೂಡ ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ. ಕ್ಲೋಸರ್ ಆರ್ಡರ್ ನೀಡಿದ್ದು pollution control board, ಬೀಗ ತೆಗೆಸೋ ಅಧಿಕಾರ ಇರೋದು ಮಂಡಳಿಗೆ ಮಾತ್ರ, ಆದ್ರೆ ಜಿಲ್ಲಾಧಿಕಾರಿಗೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳ್ಬಿಟ್ಟು ಬೋರ್ಡ್ ಅಧ್ಯಕ್ಷ ಪಿ ಎಂ ನರೇಂದ್ರ ಸ್ವಾಮಿ ಕೂಡ ಹೇಳಿರ್ತಾರೆ. ಆದ್ರೆ ರಾತ್ರೋರಾತ್ರಿ ಡಿಕೆಶಿ ಮಧ್ಯಪ್ರವೇಶವನ್ನ ಮಾಡಿ ತಕ್ಷಣ ಡೋರ್ ಓಪನ್ ಆಗಿದೆ. ಸೊ ರಾಮಲಿಂಗಾರೆಡ್ಡಿ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಯತ್ತ ಸಂಸ್ಥೆ ನಿರ್ಧಾರದ ಮೇಲೆ ಪರಿಣಾಮ ಆಗತ್ತೆ ಅಂತ ಹೇಳ್ಬಿಟ್ಟು ಗರಂ ಆಗ್ತಿದ್ದಾರೆ ಡಿಕೆಶಿ ಒಂದು ನಡೆಯ ಮೇಲೆ. ಹಾಗೆ ಸ್ವಪಕ್ಷೀಯದವರು ಕೂಡ ಬೇಸರವನ್ನ ಹೊರಹಾಕ್ತಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಕನಿಷ್ಠ ಮಾಹಿತಿನೂ ಕೂಡ ನೀಡದೆ ಬೀಗ ಮುರಿದ್ರೆ ಹೇಗೆ, ಓಪನ್ ಓಪನ್ ಮಾಡ್ಕೊಂಡು ಹೋದ್ರೆ ನಾವೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಇನ್ನು ಕ್ಲೋಸರ್ ಆರ್ಡರ್ ನೀಡಿದ್ರು ಕೂಡ pollution control board, ಆದ್ರೆ ಬೀಗ ತೆಗೆಸೋ ಅಧಿಕಾರ ಇವ್ರಿಗೆ ಯಾರು ಕೊಟ್ಟಿದ್ದು? ಏನು ಒಂದು ಇನ್ಫಾರ್ಮ್ ಮಾಡದೆ ಈ ರೀತಿಯಾಗಿ ಮಾಡಿರೋದ್ರಿಂದ ಬೇಸರ ಆಗಿದೆ ಅಂತ ಹೇಳ್ಬಿಟ್ಟು ಗರಂ ಆಗಿದ್ದಾರೆ. ಇನ್ನು ತಪ್ಪನ್ನ ಸರಿಪಡಿಸಿಕೊಳ್ಳೋವರೆಗೂ ಕೂಡ ಯಾವುದೇ ಅವಕಾಶವನ್ನ ಕೊಡಬಾರ್ದಾಗಿತ್ತು. Because three months ಹಿಂದೆನೆ ಜಾಲಿವುಡ್ಗೆ ನೋಟಿಸ್ ಹೋಗಿರುತ್ತೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ. ಆ ತ್ಯಾಜ್ಯ ವಸ್ತು ವಿಲೇವಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಂಸ್ಕರಣಾ ಘಟಕವನ್ನ ನಿರ್ಮಾಣ ಮಾಡಿ, because pollution ಅನ್ನುವಂಥದ್ದು ಸಾಕಷ್ಟು ಜನರ ಮೇಲೆ ಎಫೆಕ್ಟ್ ಆಗತ್ತೆ, ಸಾರ್ವಜನಿಕರ ಮೇಲೆ ಎಫೆಕ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು, ಸುತ್ತಮುತ್ತಲಿನ ಪ್ರದೇಶದವರಿಗೆ ಎಫೆಕ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಕೂಡ ಅವರು ತ್ಯಾಜ್ಯ ವಸ್ತು ವಿಲೇವಾರಿಗೆ ಯಾವುದೇ ಸಂಸ್ಕರಣಾ ಘಟಕವನ್ನ ನಿರ್ಮಾಣ ಮಾಡಿರೋದಿಲ್ಲ. ಅದಾದ ಮೇಲೆ ವಾರ್ನ್ ಮಾಡಿ three to four times three months ಆದ ನಂತರ ಬೀಗವನ್ನ ಹಾಕಿರುವಂಥದ್ದು ಜಾಲಿವುಡ್ಗೆ. ಸೊ ಬಿಗ್‌ಬಾಸ್ ಅನ್ನುವಂಥದ್ದು ಒಂದು ಬಹುದೊಡ್ಡ ರಿಯಾಲಿಟಿ ಶೋ. ಇದನ್ನ ನಡೆಸಬೇಕು ಮುನ್ನ ಒಂದಷ್ಟು ಏನು ಪ್ರೊಸೀಜರ್ಸ್ ಇರುತ್ತೆ, ಪ್ರೋಟೋಕಾಲ್ಸ್ ಇರುತ್ತೆ, ಹಾಗೆ ಏನೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಒಂದು ಸ್ಟುಡಿಯೋದಲ್ಲಿ ನಡೆಸಬೇಕಾದಂತಹ ಸಂದರ್ಭದಲ್ಲಿ, ಎಲ್ಲವನ್ನೂ ಕೂಡ ಚೆಕ್ ಮಾಡಿಕೊಂಡು ಮಾಡಬೇಕಾಗಿತ್ತು. ಇದರಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳಬಹುದಾಗಿತ್ತೇನೋ, because ಒಂದು ನೋಟಿಸ್ ಹೋಗಿದೆ ತ್ರೀ ಮಂತ್ಸ್ ಬ್ಯಾಕ್ ಅಂತ ಅಂದಾಗ ಆ ಸ್ಟುಡಿಯೋದವರು ಕೂಡ ಇನ್ಫಾರ್ಮ್ ಮಾಡಿರುವಂತಹ ಸಾಧ್ಯತೆಗಳು ಇರ್ಬು ಇರುತ್ತೆ, ಇಲ್ದೇನೂ ಇರಬಹುದು. ಬಟ್ ಇವರು ಎಲ್ಲವನ್ನೂ ಕೂಡ ತಿಳಿದುಕೊಂಡು ಹೋಗಿದ್ದಿದ್ರೆ ಬಿಗ್ ಬಾಸ್ಗೆ ಈ ವಿಘ್ನ ಎದುರಾಗ್ತಾ ಇರಲಿಲ್ಲ. ಇನ್ನೊಂದು ಕಡೆ ಬಾಂಬೆಯಲ್ಲೂ ಕೂಡ ಮಾಡಬೇಕು ಅಂತ ಮಾತುಗಳು ಕೂಡ ಕೇಳಿ ಬಂದಿತ್ತು. ಸೊ ಇದೀಗ ಸಡನ್ ಆಗಿ ಡೋರ್ ಓಪನ್ ಆಗಿರುವಂಥದ್ದು. ಮಾಲಿನ್ಯ ನಿಯಂತ್ರಣಕ್ಕೆ ನಿಯಂತ್ರಣ ಮಂಡಳಿಗೆ ಯಾವುದೇ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡದೆ ಡಿ ಕೆ she ಮಧ್ಯಪ್ರವೇಶ ಮಾಡಿದ ತಕ್ಷಣ ರಾತ್ರೋರಾತ್ರಿ ಮಧ್ಯರಾತ್ರಿ ಮೂರು ಗಂಟೆಗೆ ಲಾಕ್ ಓಪನ್ ಮಾಡಿದ್ದಾರೆ. ಸೊ ಇದು ಸಾಕಷ್ಟು ಜನರ ಕೆಂಗಣ್ಣಿಗೆ ಕಾರಣ ಆಗ್ತಾ ಇದೆ.